ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸಾಯಿ ಒಂದು ದಿನ ಸಂಜೆ ಭಕ್ತರನ್ನು ಉದ್ದೇಶಿಸಿ ಪ್ರವಚನ ಮಾಡ್ತಾ ಇರ್ತಾರೆ. ಜಗತ್ತಿನಲ್ಲಿ ಈರ್ಷೆ, ದ್ವೇಷ, ಅಸೂಯೆಗಳು ಯಾವ ರೀತಿಯಾಗಿ ಬೆಳೆದು ಹೋಗುತ್ತಿದೆ ಅಂತ ಹೇಳಿ ಅವರು ವಿವರಿಸ್ತಾ ಇರ್ತಾರೆ. ಕಲ್ಮಶರಹಿತವಾದಾಗ ಮಾತ್ರವೇ ಮನುಷ್ಯ ಜನ್ಮಕ್ಕೆ ಸಾರ್ಥಕತೆ ಲಭಿಸುವುದೊಂದು ಸಹ ಹೇಳ್ತಾ ಇರ್ತಾರೆ. ಭಕ್ತರೆಲ್ಲ ಬಹಳಷ್ಟು ಶ್ರದ್ಧಾ ಭಕ್ತಿಗಳಿಂದ ಆ ಪ್ರೇಮ ಮೂರ್ತಿಯ ಪ್ರಮೋದವನ್ನು ಶ್ರವಣಾನಂದಕರವಾಗಿ ಕೇಳ್ತಾ ಇರ್ತಾರೆ. ಆ ನಂತರ ಎಲ್ಲರೂ ಬಾಬಾರವರ ಅನುಮತಿ ಪಡೆದು ಅಲ್ಲಿಂದ ಹೊರಡ್ತಾರೆ. ಆದರೆ ಒಬ್ಬ ಹೆಣ್ಣು ಮಗಳು ಮಾತ್ರ ಹೋಗದೆ ಅಲ್ಲಿಯೇ ಬಾಬಾರವರ ಸನಿಹದಲ್ಲೇ ಮೌನವಾಗಿ ಅವರನ್ನು ನೋಡ್ತಾ ಇದ್ಬಿಡ್ತಾಳೆ. ಆಕೆಯ ಮನಸ್ಸನ್ನು ಯಾವುದೋ ಚಿಂತೆ ಗಾಢವಾಗಿ ಬಾಧಿಸ್ತಾ ಇರೋದನ್ನು ಗ್ರಹಿಸಿದ ಆ ಪ್ರೇಮ ಮೂರ್ತಿ ಬಾಬಾ ಕಿರುನಗೆಯಿಂದ ಆಕೆಯನ್ನು ನೋಡ್ತಾ, ನಿನ್ನ ವ್ಯಥೆಯೇನು ತಾಯಿ ಎಂದು ಕೇಳ್ತಾರೆ ಸೌಮ್ಯದಿಂದ. ಆ ಕೂಡಲೇ ಆಕೆಯ ಕಣ್ಣುಗಳಲ್ಲಿ ಹನಿ ತುಂಬಿ ಬರುತ್ತೆ. ಮನದಾಳದಲ್ಲಿ ಮಡುಗಟ್ಟಿದ ದುಃಖ ಉಮ್ಮಳಿಸಿ ಬರುತ್ತೆ. ತನ್ನ ಸಂಕಟವನ್ನು ಬಾಬಾರವರ ಮುಂದೆ ತೋಡಿಕೊಳ್ತಾಳೆ ಆಕೆ. ಬಾಬಾ, ನನ್ನ ಮಗಳನ್ನ ಚಿಕ್ಕಂದಿನಿಂದಲೂ ತುಂಬಾ ಶಿಸ್ತಿನಿಂದ ಸಾಕಿ ಬೆಳೆಸಿದ್ದೇನೆ. ತಾಯಿ ತಂದೆಯರ ಮಾತನ್ನ ಯಾವತ್ತೂ ಮೀರದೆ ನಡೆದುಕೊಳ್ಳದ ಆಕೆ ಒಳ್ಳೆಯ ಹೆಸರನ್ನು ತಂದುಕೊಂಡಿದ್ದಾಳೆ. ಯಾರ ಜೊತೆಯಲ್ಲೂ ಸೇರುವುದಿಲ್ಲ, ಹೆಚ್ಚು ಮಾತನಾಡುವುದೂ ಇಲ್ಲ. ಅಂಥ ಹುಡುಗಿನ ನಮ್ಮ ಪಕ್ಕದ ಮನೆಯ ನನ್ನ ಸ್ನೇಹಿತೆ ನನ್ನ ಮಗಳು ಹಾಳಾಗಿದ್ದಾಳೆ ಅಂತ ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ನನ್ನ ಹತ್ತಿರವೇ ಹೇಳಿದ್ದಾಳೆ. ಅದ್ಯಾವುದೂ ನಿಜ ಅಲ್ಲ ಅಂತ ನನಗೆ ಗೊತ್ತು. ಆದರೆ ಆ ಮಾತುಗಳು ಪದೇ ಪದೇ ಜ್ಞಾಪಕಕ್ಕೆ ಬಂದು ನನ್ನ ಮನಸ್ಸು ದುಃಖ ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿದೆ ಬಾಬಾ ಎನ್ನುತ್ತಾ ತನ್ನ ನೋವನ್ನೆಲ್ಲ ತೋಡಿಕೊಳ್ತಾಳೆ. ನೋಡಮ್ಮ, ಇದಕ್ಕೆ ನಾನು ಮುಂಚೆ ಆ ಪ್ರವಚನವನ್ನು ಇವತ್ತು ಹೇಳಿದ್ದು. ಅದನ್ನೇ ಮನುಷ್ಯನಲ್ಲಿನ ಈರ್ಷೆ, ದ್ವೇಷ, ಅಸೂಯೆಗಳು ಆ ಮನುಷ್ಯನನ್ನ ವಿಚಕ್ಷಣಾರಹಿತನನ್ನಾಗಿ ಮಾಡುತ್ತವೆ. ವಿಚಕ್ಷಣೆ ಇಲ್ಲದ ಮನುಷ್ಯ ಏನು ಬೇಕಾದರೂ ಮಾತನಾಡಬಲ್ಲ, ಮಾಡಬಲ್ಲ. ನಿನ್ನ ಪಕ್ಕದ ಮನೆ ಸ್ನೇಹಿತೆಗೆ ಇರುವ ವಿಚಕ್ಷಣ ಜ್ಞಾನ ಎಷ್ಟರ ಮಟ್ಟಿನದು ನಿನಗೆ ಅರ್ಥವಾಗುತ್ತಿದೆಯಲ್ಲ. ಆಕೆಯ ಅಸೂಯೆ, ದ್ವೇಷ ನಿನ್ನನ್ನೇನೂ ಮಾಡುವುದಿಲ್ಲ, ಅಂಟುವುದಿಲ್ಲ. ಸತ್ಕ್ರಿಯೆಗಳು ಮನುಷ್ಯನನ್ನ ಹೇಗೆ ಉತ್ತಮನನ್ನಾಗಿ ಮಾಡುತ್ತವೆಯೋ ದುಷ್ಟಕ್ರಿಯೆಗಳು ಮನುಷ್ಯನನ್ನ ಅಧಮನನ್ನಾಗಿ ಮಾಡುತ್ತವೆ. ಯಾರೋ ಏನೋ ಅಂದರು ಅಂತ ನಿನ್ನ ಮನಸ್ಸಿಗೆ ಕಷ್ಟಪಡುತ್ತಿದ್ದೀಯಾ? ನಿನ್ನ ಮನಸ್ಸನ್ನ ಯಾವತ್ತೂ ಪ್ರಶಾಂತವಾಗಿಟ್ಟುಕೋ. ನಿನ್ನ ಮಗಳನ್ನ ನಿಂದನೆ ಮಾಡಿದ ಆಕೆಯನ್ನ ಯಾವತ್ತೂ ನಿನ್ನ ಸ್ನೇಹಿತೆಯನ್ನಾಗಿಯೇ ಭಾವಿಸು, ಪ್ರೀತಿಸು. ಆಗ ಆ ಕ್ಷಮೆಯಲ್ಲಿರುವ ದೊಡ್ಡತನವೇನೂ ಗೊತ್ತಾಗುತ್ತದೆ. ಇದು ಕರುಣಾಮೂರ್ತಿ ಬಾಬಾ ಹೇಳಿದ ಮಾತುಗಳಿಗೆ ಆಕೆಯ ಮನಸ್ಸು ಸಂತಸದಿಂದ ತುಂಬಿ ತುಳುಕಾಡಿತು. ಇಷ್ಟು ಹೊತ್ತಿನ ಮುಂಚೆ ಇದ್ದ ದುಗುಡ ಓಡಿಹೋಯಿತು. ಒಂದು ಹಿತವಾದ ಸಾಯಂಕಾಲ ಬಾಬಾ ದಲ್ಲಿ ಒಂದು ಮರದಡಿ ಭಕ್ತರ ಜೊತೆ ಕೂಡಿ ಕುಳಿತಿದ್ದರು. ಕರುಣಾಮೂರ್ತಿ ಹೇಳುವ ಒಳ್ಳೆಯ ನುಡಿಗಳಿಗಾಗಿ ಭಕ್ತ ಸಮೂಹ ನಿರೀಕ್ಷಿಸುತ್ತಿತ್ತು. ನಿಮ್ಮಲ್ಲಿ ದೇವರನ್ನ ಹೆಚ್ಚಾಗಿ ಪ್ರೀತಿಸೋರು ಯಾರು? ಹಠಾತ್ತನೆ ಪ್ರಶ್ನಿಸಿದರು ಬಾಬಾ. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಉತ್ತರ ಮಾತ್ರ ಯಾರೂ ಹೇಳದೆ ಹೋದರು. ಕನಿಷ್ಠ ಸಮಾಧಾನಕ್ಕಾದರೂ ಒಬ್ಬರೂ ಕೈ ಎತ್ತಲಿಲ್ಲ. ಯಾರೂ ಪ್ರತಿಕ್ರಿಯಿಸದೆ ಹೋದಾಗ ಬಾಬಾ ಕಿರುನಕ್ಕರು. ಉತ್ತರ ಹೇಳಲಿಲ್ಲ ಅಂದರೆ ನೀವು ಯಾರೂ ದೇವರನ್ನ ಪ್ರೀತಿ ಮಾಡುತ್ತಿಲ್ಲವೇ ಎಂದರು ಬಾಬಾ. ಆಗಲೂ ಯಾರೂ ಮಾತನಾಡಲಿಲ್ಲ. ನಿಮ್ಮಲ್ಲಿ ಬಹಳ ಜನ ನೆರೆಹೊರೆಯವರನ್ನ ಪ್ರೀತಿಸಲಾಗದೆ ಹೋಗುತ್ತಿದ್ದೀರಾ. ನಿಮ್ಮ ಅಕ್ಕಪಕ್ಕದವರನ್ನ ಪ್ರೀತಿಸಲಾಗದವರು ಇನ್ನು ದೇವರನ್ನ ಹೇಗೆ ಪ್ರೀತಿಸುತ್ತೀರಾ? ಚೆನ್ನಾಗಿ ಜ್ಞಾಪಕ ಇಟ್ಟುಕೊಳ್ಳಿ. ಮೊದಲು ನಿಮ್ಮ ನೆರೆ ಹೊರೆಯವರನ್ನ ಪ್ರೀತಿಸಿ, ಆಗ ನೀವು ದೇವರನ್ನ ಪ್ರೀತಿಸುವಂತಾಗುವಿರಿ ಎಂದು ಆ ಪ್ರೇಮಮೂರ್ತಿ ಹೇಳಿದಾಗ ಭಕ್ತರೆಲ್ಲರೂ ಮೌನವಾಗಿ ಅಂಗೀಕಾರವೆಂಬಂತೆ ತಲೆಯಾಡಿಸಿದರು. ಸ್ನೇಹಿತರೆ, ಬಾಬಾರವರೇ ಹೇಳಿದ ಮಾತಿನ ಅರ್ಥ ಏನು ಗೊತ್ತಾ? ನಾವು ಇನ್ನೊಬ್ಬರನ್ನ ಪ್ರೀತಿಸ್ತೀವಿ, ಅರ್ಥ ಮಾಡ್ಕೊಳ್ತೀವಿ, ಅವರಿಗೆ ಕೆಟ್ಟದನ್ನು ಬಯಸ್ತಾ ಇಲ್ಲ. ಅವರು ನಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ ಅಂದರೆ ಅವರ ಕರ್ಮದ ವೃದ್ಧಿಯನ್ನು ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೂ ನಮಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಉದ್ದೇಶವನ್ನು ಹೊಂದಿ ನಾವು ಅವರ ಪ್ರತಿಯಾಗಿ ಯಾವ ಉದ್ದೇಶ ಹೊಂದಿದ ಕರ್ಮವನ್ನು ವೃದ್ಧಿಸ್ತಾ ಇದ್ದೀವೋ ಅದು ನಮ್ಮ ಭವಿಷ್ಯವಾಗಿ, ನಮ್ಮ ಮುಂದಿನ ಪ್ರಾರಬ್ಧ ಕರ್ಮವಾಗಿ ನಮಗೆ ಸಿಗುತ್ತೆ. ಅದೇ ಅವರು ನಮ್ಮ ಬಗ್ಗೆ ಯಾವ ರೀತಿ ಆಲೋಚನೆ ಮಾಡ್ತಾ ಇರ್ತಾರಲ್ವಾ, ನಾವು ಅವರನ್ನು ಪ್ರೀತಿಸ್ತಾ ಇರ್ತೀವಿ, ಅವರಿಗೆ ಮರ್ಯಾದೆ ಕೊಡ್ತಾ ಇರ್ತೀವಿ, ಗೌರವ ಕೊಡ್ತಾ ಇರ್ತೀವಿ, ಅವ್ರ ಬಗ್ಗೆ ಒಳ್ಳೆಯದನ್ನೇ ಯೋಚಿಸ್ತಾ ಇರ್ತೀವಿ. ಆದರೂ ಕೂಡ ಅವರು ನಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ನಮ್ಮ ಬಗ್ಗೆ ದ್ವೇಷ ಅಸೂಯೆಯನ್ನು ಹೊಂದಿದ್ದಾರೆ ಅಂದರೆ ಅದು ಅವರ ಕರ್ಮದ ವೃದ್ಧಿಯಾಗಿರುತ್ತೆ ಸ್ನೇಹಿತರೆ. ಇದು ಸತ್ಯವಾದ ಮಾತೆ. ನಾವು ಒಳ್ಳೆಯದನ್ನು ಕೊಡ್ತಾ ಇದ್ದೀವಿ ಅಂದರೆ ಮರಳಿ ನಮಗೆ ಒಳ್ಳೆಯದೇ ಸಿಗುತ್ತೆ. ಅವರು ಕೆಟ್ಟದನ್ನು ನಮಗೆ ಕೊಡ್ತಾ ಇದ್ದಾರೆ ಅಂದರೆ ಅವರಿಗೂ ಸಹ ಅದೇ ಸಿಗುತ್ತೆ ಸ್ನೇಹಿತರೆ. ನಮ್ಮ ದೇಹವೇ ದೇಗುಲ, ನಮ್ಮ ಆತ್ಮವೇ ಭಗವಂತ ಅಂದಮೇಲೆ ನಮ್ಮಲ್ಲೇ ನೆಲೆಯಾಗಿರುವ ಆ ದೇವನಿಗೆ ನಾವು ಯಾವ ರೀತಿ ಮರ್ಯಾದೆ, ಗೌರವ, ಆದರ ಕೊಟ್ಟು ಇಟ್ಕೊಳ್ತೀವೋ ಅದೇ ರೀತಿಯ ಮರ್ಯಾದೆ ನಮಗೆ ಜೀವನ ಪೂರ್ತಿ ಸಿಗುತ್ತೆ ಸ್ನೇಹಿತರೆ. ಅದೇ ನಮ್ಮನ್ನು ನಾವು ದೂಷಿಸ್ಕೊಳ್ತಾ, ನಮ್ಮ ಬಗ್ಗೆ ನಾವು ಕೆಟ್ಟದಾಗಿ ಆಲೋಚನೆ ಮಾಡ್ಕೊಳ್ತಾ ಅದನ್ನೇ ಬೇರೆಯವರಿಗೂ ಹಂಚುವ ಕರ್ಮ ಇದೆಯಲ್ಲ, ಅದು ಅದೇ ರೀತಿಯ ಫಲಗಳನ್ನು ಕೊಡುತ್ತೆ ಅನ್ನೋದೇ ಈ ಸಾರವಾಗಿದೆ ಸ್ನೇಹಿತರೆ. ಅಂದರೆ ಇದು ಈಗ ವಾಸ್ತವವಾಗಿ ನಡೀತಾ ಇರೋ ವಿಚಾರಣೆ. ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅವರ ಹೆಣ್ಮಕ್ಳ ಬಗ್ಗೆ ಬಿಟ್ಟು ನಮ್ಮ ಮನೆಯಲ್ಲಿರುವ ಹೆಣ್ಮಕ್ಳ ಬಗ್ಗೆನೇ ಕೆಲವರು ಮಾತಾಡ್ತಾರೆ. ಅವ್ರ ಮಗಳು ಹೀಗೆ ಹಾಗೆ ಹೀಗೆ ಓಡಾಡ್ತಾಳೆ, ಈ ರೀತಿ ಬಟ್ಟೆ ಹಾಕ್ತಾಳೆ, ಈ ರೀತಿ ಎಲ್ಲ ಸುತ್ತಾಳೆ ಅಂತೇಳಿ ಮಾತಾಡ್ತಾರೆ ಸ್ನೇಹಿತರೆ. ಇಲ್ಲ ಅಂತ ಅಲ್ಲ, ಸರಿ, ಅದು ಅವ್ರ ಮನೆಗಾದರೂ ಬಿಟ್ಟ ವಿಚಾರನ. ಇವತ್ತು ನಮ್ಮ ಮನೆ ಬಗ್ಗೆ ಅವ್ರು ಆಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ದಿನಗಳ ನಂತರ ಅವ್ರ ಮನೇಲೇ ಆ ವಿಚಾರ ನಡೀಲಿಕ್ಕೆ ಶುರುವಾಗತ್ತೆ. ಅಂದರೆ ಅವ್ರು ಏನು ಕೊಟ್ಟಿದ್ರಲ್ಲ, ಸ್ವಲ್ಪ ದಿನ ಆದಮೇಲೆ ಆ ಸಮಯ ಅವ್ರು ಏನು ಬೀಜ ಬಿತ್ತಿದ್ರಲ್ಲ ಅದರ ಫಲವನ್ನು ಭಗವಂತ ಕರ್ಮದ ರೂಪದಲ್ಲಿ ಅವರಿಗೆ ಮರಳಿ ಕೊಡ್ತಾನೆ ಸ್ನೇಹಿತರೆ. ಇದೇ ಸತ್ಯ, ಇದೇ ವಾಸ್ತವ ಸತ್ಯ. ಇಲ್ಲಿ ಭಗವಂತನನ್ನು ನಾವು ಅನವರತ ಸ್ಮರಣೆ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಅವನು ಕಲ್ಲಿನ ಮೂರ್ತಿಯ ರೂಪದಲ್ಲಿ ನಮ್ಮ ಎದುರಿಗೆ ಕುಳಿತಿದ್ದಾನೆ. ಆದರೆ ಅಂತರಂಗದ ಕಣ್ಣುಗಳನ್ನು ತೆರೆದಿಟ್ಕೊಂಡು ನಮ್ಗೆ ಏನು ಕೊಡಬೇಕೋ, ಏನು ಸಿಗಬೇಕೋ, ನಮ್ಮ ಪ್ರಾರ್ಥನೆಗೆ ಯಾವ ರೀತಿ ಫಲ ಕೊಡಬೇಕು ಅನ್ನೋ ಅದು ಸಮಯಕ್ಕೆ ಸರಿಯಾಗಿ ಅವನು ಕೊಡ್ತಾನೆ ಇರ್ತಾನೆ ಸ್ನೇಹಿತರೆ. ಮೇಲ್ನೋಟಕ್ಕೆ ಅವನು ನಮಗೆ ಕಲ್ಲಾಗಿ ಕಾಣ್ತಾ ಇದ್ದಾನೆ, ಆದರೆ ಅವನ ಅಂತರಂಗದಿಂದ ಹೂವಿನ ಥರ ಮೃದು ಸ್ನೇಹಿತರೆ. ನಮ್ಮ ಹೃದಯ ಬಡಿತ ಹೇಗೆ ಇರುತ್ತೋ ಅದೇ ಥರ ಆ ಗುರುವು ನಮಗೋಸ್ಕರ ಅನವರತ ಮಿಡಿತಾ ಇರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು, ನಮ್ಮ ಉದ್ದೇಶದ ಕರ್ಮ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಪ್ರತಿಫಲವೇ ನಮಗೆ ಜೀವನದುದ್ದಕ್ಕೂ ಸಿಗತ್ತೆ. ಹಾಗಾಗಿ ಬಾಬಾ ಸರಳವಾಗಿ ಹೇಳಿರೋದು, ಭಗವದ್ಗೀತೆಯ ವಿಶ್ಲೇಷಣೆ ಕೂಡ ಇದೇ ಸಾರವನ್ನು ವ್ಯಕ್ತಪಡಿಸುತ್ತೆ. ಅಂದರೆ ಭಗವದ್ಗೀತೆಯಲ್ಲಿ ನಾವು ಸಂಸ್ಕೃತದಲ್ಲಿ ಅದನ್ನು ಕ್ಲಿಷ್ಟ ಕ್ಲಿಷ್ಟ ಮಂತ್ರಗಳ ರೂಪದಲ್ಲಿ ನಾವು ಅದರ ಸಾರವನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ. ಅದನ್ನೇ ಸುವಿಸ್ತಾರವಾಗಿ ಬಾಬಾರವರು ಸರಳವಾಗಿ ಹೇಳಿದ್ದಾರೆ, ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು, ಒಳ್ಳೆಯ ದಾರಿಯ ಆಯ್ಕೆಯನ್ನೇ ಮಾಡ್ಕೋ, ಒಳ್ಳೆಯ ರೀತಿಯಲ್ಲೇ ಬದುಕು. ಬೇರೆಯವರು ನಿನಗೆ ಏನು ಕೊಡ್ತಾ ಇದ್ದಾರೆ ಅದನ್ನೇ ಮರಳಿ ಅವರಿಗೆ ಕೊಡಬೇಡ. ಅಂದರೆ ಬೇರೆಯವರು ನಿನಗೆ ಕೆಟ್ಟದನ್ನು ಕೊಡ್ತಾ ಇದ್ದಾರೆ, ನಿಂದನೆ ಮಾಡ್ತಾ ಇದ್ದಾರೆ, ಹಿಂಸೆ ಮಾಡ್ತಾ ಇದ್ದಾರೆ, ನಿನ್ನನ್ನು ದ್ವೇಷಿಸ್ತಾ ಇದ್ದಾರೆ, ಅದನ್ನೇ ಅವರಿಗೆ ಕೊಡಬೇಡ. ಅದ್ರ ಬದಲಿಗೆ ಕ್ಷಮೆ ಕೊಡು. ಆದಷ್ಟು ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು. ಯಾಕಂದರೆ ನೀನು ಏನು ಕೊಡ್ತೀಯಲ್ಲ ಅದೇ ನಿನಗೆ ಮರಳಿ ಸಿಗುತ್ತೆ. ಇದೇ ಈ ಸೃಷ್ಟಿಯ ನಿಯಮವಾಗಿದೆ. ಈ ಸೃಷ್ಟಿಯ ರಚನೆಯನ್ನು ಇದೇ ಪ್ರಕಾರ ಮಾಡಿದ್ದೇನೆ. ನೀನು ಏನು ಕೊಡ್ತೀಯೋ ಅದೇ ನಿನಗೆ ಮರಳಿ ಸಿಗುತ್ತೆ ಅನ್ನೋದೇ ಭಗವದ್ಗೀತೆಯ ಸಾರವಾಗಿದೆ. ಅದೇ ಸಾರವನ್ನು ಸಂಕ್ಷಿಪ್ತವಾಗಿ ಬಾಬಾ ಸರಳ ಉಪದೇಶಗಳಲ್ಲಿ ನಮಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಯಾರೋ ನಮಗೆ ನೋವು ಕೊಡ್ತಾ ಇದ್ದಾರೆ, ಹಿಂಸೆ ಮಾಡ್ತಾ ಇದ್ದಾರೆ, ನಮ್ಮ ಬಗ್ಗೆ ಅಪನಿಂದನೆ ಅಪಹಾಸ್ಯಗಳನ್ನು ಮಾಡಿ ನಗ್ತಾ ಇದ್ದಾರೆ ಅಂದರೆ ಖಂಡಿತ ಅದು ಅವರಿಗೆ ಮರಳಿ ಸಮಯಕ್ಕೆ ಸರಿಯಾಗಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಾವು ಅದನ್ನೆಲ್ಲ ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಅವರ ಪಾದಗಳಲ್ಲಿ ಶರಣಾಗಿಸ್ಬಿಡ್ಬೇಕು. ಈಗ ಅವರು ಅದನ್ನು ಕೊಟ್ಟಿದ್ದಾರೆ ಬಾಬಾ, ಅದನ್ನು ನಾನು ನಿಮ್ಮ ಪಾದಗಳಿಗೆ ಶರಣಾಗ್ಸಿದ್ದೀನಿ. ಅಂದರೆ ನನಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇದೆ, ನನಗೇನೇ ಸಿಕ್ಕರೂ ನಾನು ಏನೇ ಮಾಡಿದ್ರು ಮೊದಲು ಅದನ್ನು ನಿಮ್ಮ ಪಾದಗಳಿಗೆ ಅರ್ಪಣೆ ಮಾಡ್ತೀನಿ. ನನಗೆ ಒಂದು ಹೂ ಸಿಕ್ಕರೂ ನಾನು ಅದನ್ನು ನಿಮ್ಮ ಪಾದಗಳಿಗೆ ಅರ್ಪಣೆ ಮಾಡಿದ್ದೀನಿ. ದಿನನಿತ್ಯ ಅಡಿಗೆಯನ್ನು ಮಾಡಿದ್ದನ್ನು ಕೂಡ ನಾನು ನಿಮಗೆ ನೈವೇದ್ಯ ಮಾಡಿ ನಾನು ಅದನ್ನು ತಗೊಂಡಿದ್ದೀನಿ ಪ್ರಸಾದವಾಗಿ ಅಂದಮೇಲೆ ನನ್ನ ಜೀವನದಲ್ಲಿ ನನಗೆ ಸಿಕ್ಕದ್ದೆಲ್ಲವನ್ನ ನಿಮ್ಮ ಪಾದಗಳಿಗೆ ಸಮರ್ಪಣೆ ಮಾಡಿದ ಮೇಲೆ ನಾನು ಅದನ್ನು ಸ್ವೀಕಾರ ಮಾಡಿದ್ದೀನಿ ಅಂದಮೇಲೆ ಅವರು ನನಗೆ ಕೆಟ್ಟದನ್ನು ಕೊಟ್ಟಿದ್ದಾರೆ, ಅವಮಾನ ಕೊಟ್ಟಿದ್ದಾರೆ, ನಿಂದನೆ ಕೊಟ್ಟಿದ್ದಾರೆ, ಹಿಂಸೆ ಕೊಟ್ಟಿದ್ದಾರೆ, ಅದನ್ನು ನಾನು ಸಂಪೂರ್ಣವಾಗಿ ಸ್ವೀಕರಿಸಿದ್ದೀನಿ. ಅದು ನನ್ನ ಯಾವುದೋ ಜನ್ಮದ ಫಲ ಇರಬೇಕು, ಅದನ್ನೇ ನನಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ, ಅದನ್ನು ನಾನು ಸ್ವೀಕಾರ ಮಾಡಿದ್ದೀನಿ, ಅದನ್ನು ನಿಮ್ಮ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಅದನ್ನು ನೀವು ನನಗೆ ಯಾವ ರೀತಿಯಾಗಿ ಪ್ರಸಾದದ ರೂಪದಲ್ಲಿ ಕರುಣಿಸ್ತೀರೋ ಅದನ್ನೇ ನಾನು ಅಷ್ಟು ಗೌರವ ಪ್ರೀತಿ ಆಧಾರದಿಂದ ಸ್ವೀಕರಿಸ್ತೀನಿ ಬಾಬಾ, ನನಗೆ ನಿಮ್ಮ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ ಅಂತ ಹೇಳಿ ನಾವು ಅಂದ್ಕೊಂಡು ಅದನ್ನು ಸ್ವೀಕಾರ ಮಾಡಿದಾಗ, ಅಂದರೆ ಕೆಟ್ಟದನ್ನು ಕೊಟ್ಟಿದ್ದನ್ನು ಸಹ ನಾವು ಬಾಬಾರವರ ಪಾದಗಳಿಗೆ ಅರ್ಪಣೆ ಮಾಡಿದ್ದೀವಿ. ಅಂದರೆ ಯಾರೋ ನಮ್ಮ ಮೇಲೆ ದ್ವೇಷ ಸಾಧಿಸಿ ನಮಗೆ ಒಂದು ಬೊಟ್ಲು ಪಾಯಸದಲ್ಲಿ ವಿಷವನ್ನೇ ಬೆರೆಸಿ ಕೊಟ್ಟಿದ್ರು ಅಂದ್ರೂ ಅದನ್ನು ನಾವು ಏನು ನಂಬಿರ್ತೀವಲ್ವ ನಮ್ಮ ಬಾಬಾನನ್ನು, ಅವನಿಗೆ ಅರ್ಪಣೆ ಮಾಡಿ ನಂತರ ನಾವು ಅದನ್ನು ತಿಂದಾಗ ಏನಾಗುತ್ತೆ ಅಂದರೆ ಅದು ನಮಗೆ ಅಮೃತವಾಗಿ ಸಿಗುತ್ತೆ. ಯಾಕಂದರೆ ನಾವು ಆ ಬಾಬಾನಲ್ಲಿ ಅಷ್ಟೊಂದು ನಿಷ್ಠೆಯನ್ನು ಇಟ್ಟಿದ್ದೀವಿ, ಅಷ್ಟೊಂದು ಭಕ್ತಿಯನ್ನು ಇಟ್ಟಿದ್ದೀವಿ, ಅಷ್ಟೊಂದು ವಿಶ್ವಾಸವನ್ನು ಇಟ್ಟಿದ್ದೀವಿ. ನಮ್ಗೆ ಏನೇ ಸಿಕ್ಕರೂ ಅದನ್ನು ನಾವು ಮೊದಲು ಬಾಬಾರವರಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ ಅಂದಮೇಲೆ ಅದರಲ್ಲಿ ಏನಿರುತ್ತೋ ಆ ದೋಷಗಳನ್ನು ನಿವಾರಣೆ ಮಾಡ್ತಾರೆ. ಯಾರೋ ನಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ ಅಂದರೆ ಅದರಲ್ಲಿರುವ ಕೆಟ್ಟ ನಕಾರಾತ್ಮಕತೆಯನ್ನು ಹೀರ್ಕೊಳ್ತಾರೆ. ನಮಗೆ ಅವ್ರು ಏನು ಕೊಡಬೇಕೋ ಅದನ್ನು ಕೊಡ್ತಾರೆ. ಯಾಕಂದರೆ ನಮಗೆ ಸಿಕ್ಕದ್ದೆಲ್ಲವನ್ನು ನಾವು ಬಾಬಾರಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ ಅಂದರೆ ಬಾಬಾ ಕೂಡ ಅದನ್ನು ಅಷ್ಟೇ ಸಂತೃಪ್ತ ಮನೋಭಾವದಿಂದ ಸ್ವೀಕರಿಸ್ತಾರೆ. ನನ್ನ ಮಗು ನನ್ನನ್ನು ನಂಬಿದೆ, ಅದು ಏನೇ ಸಿಕ್ಕರೂ, ಅದು ಆ ಮಗುವಿಗೆ ಏನೇ ಸಿಕ್ಕರೂ ಅದನ್ನು ತಂದು ಮೊದಲಿಗೆ ನನಗೆ ಅರ್ಪಣೆ ಮಾಡ್ತಾ ಇದೆ, ಪ್ರೀತಿ ಗೌರವ ಆಧಾರದಿಂದ ನನಗೆ ಅರ್ಪಣೆ ಮಾಡ್ತಾ ಇದೆ. ಅಂದರೆ ನನಗೇನು ಸಿಕ್ಕಿದೆಯಲ್ಲ ಬಾಬಾ, ಅದು ನಿಮ್ಮ ಅನುಗ್ರಹ ಆಶೀರ್ವಾದದಿಂದ ಸಿಕ್ಕಿದೆ, ಅದನ್ನು ನಾನು ಮೊದಲು ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅನ್ನೋ ಭಾವದಿಂದ ನನ್ನ ಮಗು ನನಗೆ ಅರ್ಪಣೆ ಮಾಡ್ತಾ ಇದೆ ಅಂದಮೇಲೆ ಅದನ್ನು ಯಾವ ರೀತಿ ಪರಿವರ್ತನೆ ಮಾಡಿ ನನ್ನ ಮಗುವಿನ ನಂಬಿಕೆಗೆ ಅನುಸಾರವಾಗಿ ನಾವು ಅದನ್ನು ಅವಳಿಗೆ ಕೊಡಬೇಕು ಅಂತೇಳಿ ಬಾಬಾ ನಿರ್ಧಾರ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಆ ದೃಢವಾದ ನಂಬಿಕೆ ವಿಶ್ವಾಸ ಮೊದಲು ನಮ್ಮಲ್ಲಿ ಇರಬೇಕಲ್ವಾ? ಆ ನಂಬಿಕೆಯನ್ನು ಪಡ್ಕೊಳ್ಬೇಕು ಅಂದರೆ ನಾವು ಮೊದಲು ನಮ್ಮ ಚಿಂತನೆಗಳನ್ನು ಒಳ್ಳೆ ರೀತಿಯಲ್ಲಿ ಬದಲಾಯಿಸ್ಕೊಳ್ಬೇಕು.
ನಾವು ಭಗವಂತನ ಚಿಂತನೆಯಲ್ಲಿ, ನಾವು ಒಳ್ಳೆಯ ಚಿಂತನೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ಭಗವಂತ ಸ್ವಯಂ ನಮ್ಮ ಬಗ್ಗೆ ಚಿಂತನೆ ಮಾಡ್ತಾನಂತೆ. ಹಾಗಾಗಿ ಆ ಗುರುವಿನಲ್ಲಿ ನಾವು ಶರಣಾಗಿದ್ದೀವಿ, ನಮ್ಮನ್ನು ನಾವು ಶರಣಾಗಿಸ್ಕೊಂಡಿದ್ದೀವಿ, ನಮ್ಮ ಎಲ್ಲ ಚಿಂತೆ ಸಮಸ್ಯೆಗಳನ್ನು ಅವನ ಪಾದದಲ್ಲಿಟ್ಟು ನಾವು ಶರಣಾಗಿದ್ದೀವಿ ಅಂದರೆ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಅದೇನು ಸಿಕ್ಕಿದೆಯೋ ಅದನ್ನೆಲ್ಲ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ನಡೀತಾ ಇದ್ದೀವಿ ಅಂದಾಗ ಅದು ನಮಗೆ ಪ್ರಸಾದವಾಗಿ ಸಿಗುತ್ತೆ ಸ್ನೇಹಿತರೆ. ಅದ್ರ ಮೇಲೆ ನಮಗೆ ನಂಬಿಕೆ ಇರಬೇಕು. ನಮ್ಗೆ ಯಾರು ಏನೇ ಕೊಡಲಿ ಅದನ್ನು ನಾವು ಗುರುವಿನ ಪಾದಗಳಲ್ಲಿ ನಿಷ್ಕಲ್ಮಶಾಭಾವದಿಂದ ಸಮರ್ಪಣೆ ಮಾಡಿಬಿಟ್ರೆ ಅದನ್ನು ಅವರು ಪರಿವರ್ತನೆ ಮಾಡಿ ಪ್ರಸಾದದ ರೂಪದಲ್ಲಿ ನಮ್ಮನ್ನು ಅನುಗ್ರಹಿಸುವ ರೀತಿಯಲ್ಲಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ಈ ನಂಬಿಕೆ ವಿಶ್ವಾಸ ದೃಢವಾಗಿದ್ದರೆ ಜೀವನದಲ್ಲಿ ನಾವು ಎಲ್ಲದರಲ್ಲೂ ಗೆಲುವನ್ನು ಪಡೆದುಕೊಳ್ತಾ ಹೋಗ್ತೀವಿ. ಕಷ್ಟ, ದುಃಖ, ಸಮಸ್ಯೆಗಳು ನಮಗೆ ಜೀವನದಲ್ಲಿ ಏನು ಬಯಸ್ತಾ ಇದೀವೋ ಅದೆಲ್ಲ ಸಿಗ್ತಾ ಇಲ್ಲ ಅಂದರೆ ಅದು ನಮ್ಮ ಪ್ರಾರಬ್ಧ ಕರ್ಮ. ನಾವು ಯಾವುದೋ ಜನ್ಮದಲ್ಲಿ ಯಾರಿಂದನೂ ಕಿತ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಅದರ ಪ್ರತಿಫಲವಾಗಿ ನಮಗೆ ಅದು ಈಗ ಸಿಗ್ತಾ ಇದೆ ಅಂದ್ಕೊಳ್ಬೇಕು. ಅದನ್ನು ನಾವು ಒಳ್ಳೆಯ ಭಾವದಿಂದ ಸ್ವೀಕಾರ ಮಾಡಬೇಕು. ಇದು ನಾನು ಕೊಟ್ಟದ್ದೇ, ನನಗೆ ಮರಳಿ ಈಗ ಸಿಕ್ಕಿದೆ, ಅದನ್ನು ನಾನು ಅನುಭವಿಸ್ತೀನಿ ಬಾಬಾ, ಆದರೆ ಈಗ ಮಾತ್ರ ನಾನು ಆ ತಪ್ಪುಗಳನ್ನು ಮಾಡೋದಿಲ್ಲ. ನಾನು ಹೋದ ಜನ್ಮದಲ್ಲಿ ಮಾಡಿದ ತಪ್ಪುಗಳಿಗೆ ಈ ಜನ್ಮದಲ್ಲಿ ನನಗೆ ಈ ರೀತಿ ಶಿಕ್ಷೆ ಸಿಕ್ಕಿದೆ. ಹಾಗಂತ ಈ ಜನ್ಮದಲ್ಲೂ ಕೂಡ ನಾನು ಯಾರಿಗೂ ಕೂಡ ಕೆಟ್ಟದನ್ನು ಬಯಸಲ್ಲ, ಕೆಟ್ಟದನ್ನು ಮಾಡೋಲ್ಲ, ಕೆಟ್ಟ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಳಲ್ಲ. ಈ ಜನ್ಮದಲ್ಲಾದರೂ ನಾನು ಒಳ್ಳೆಯ ಉದ್ದೇಶವನ್ನು ಹೊಂದಿದ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ತೀನಿ ಅನ್ನೋ ಒಂದು ಚಿಂತನೆಯನ್ನು ನಾವು ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಸಂಪೂರ್ಣ ಭಾರವನ್ನು ಆ ಬಾಬಾ ತಗೊಳ್ತಾರೆ. ಆಗ ನಮ್ಮ ಕೆಟ್ಟದ್ದು ಏನಾಗಿರುತ್ತಲ್ಲ ಅದು ನಶಿಸ್ತಾ ಹೋಗುತ್ತೆ. ಯಾಕಂದರೆ 99 ಭಾಗದಷ್ಟು ನಮ್ಮ ಕೆಟ್ಟ ಕರ್ಮವನ್ನು ಅವರು ಸ್ವೀಕಾರ ಮಾಡಿ ಒಂದು ಭಾಗವನ್ನು ನಮಗೆ ಅನುಭವಿಸ್ಲಿಕ್ಕೆ ಕೊಡ್ತಾರೆ. ಯಾಕಂದರೆ ನಾವು ಸಂಪೂರ್ಣವಾಗಿ ಅವರನ್ನು ನಂಬಿದ್ದೀವಿ. ಈಗ ಈ ಜನ್ಮದಲ್ಲಿ ನಮಗೆ ತಿಳಿಯದೆಯೋ ತಿಳಿದೋ ನಾವು ಬಾಬಾರವರ ಪಾದಗಳಿಗೆ ಶರಣಾಗ್ಬಿಟ್ಟಿದ್ದೀವಿ. ಯಾವುದೋ ಜನ್ಮದ ಪುಣ್ಯದ ರೂಪದಲ್ಲಿ ಅವರನ್ನು ಪಡ್ಕೊಂಡ್ಬಿಟ್ಟಿದ್ದೀವಿ ಅಂದಮೇಲೆ ನಾವು ನಮ್ಮನ್ನು ಅವರಲ್ಲಿ ಶರಣಾಗಿಸಿದ್ದೀವಿ ಅಂದರೆ ನಮ್ಮ ಪಾಪಗಳನ್ನೆಲ್ಲ ಶರಣಾಗಿಸ್ದಂಗೆ ಸ್ನೇಹಿತರೆ. ಆಗ ಏನಾಗುತ್ತೆ, ಬಾಬಾ ನಮ್ಮಲ್ಲಿರುವ ಎಲ್ಲ ಪಾಪಗಳನ್ನು ಅವ್ರು ತಗೊಳ್ತಾರೆ. ಹಾಗೆ ನಾವೇನು ಇಚ್ಛಿಸ್ತೀವಲ್ವ ಆ ಜೀವನವನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಪ್ರಯತ್ನ ಪಡ್ತಾರೆ ಅಂದರೆ ಕೊಟ್ಟೇ ಕೊಡ್ತಾರೆ. ಆದರೆ ನಮ್ಮಿಂದ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಳೋ ಹಾಗೆ, ನಮ್ಮಿಂದ ಒಳ್ಳೆಯ ಕರ್ಮಗಳಾಗುವ ಹಾಗೆ, ಒಳ್ಳೆಯ ಉದ್ದೇಶದ ಧರ್ಮಗಳಾಗುವ ಹಾಗೆ ನಮ್ಮನ್ನು ಪ್ರೇರೇಪಣೆ ಮಾಡ್ತಾರೆ. ಅಂದರೆ ನಮಗೆ ಮಾರ್ಗದರ್ಶನ ಕೊಡ್ತಾರೆ. ಸೇವೆ, ದಾನ, ಧರ್ಮವನ್ನು ನಮ್ಮಿಂದ ಮಾಡಿಸ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಪ್ರಾರಬ್ಧ ಕರ್ಮ ಏನು ಸಂಚಿತ ಕರ್ಮದಲ್ಲಿ ನಾವು ಕೆಟ್ಟದನ್ನು ಮಾಡಿಟ್ಟು ಬಂದಿರ್ತೀವಲ್ವ ಅದರ ಪ್ರಮಾಣ ಕಳೀತಾ ಹೋಗುತ್ತೆ, ಒಳ್ಳೆಯದು ಕೂಡ್ತಾ ಹೋಗುತ್ತೆ. ಈ ಕೆಲಸವನ್ನು ಗುರು ನಿರಂತರವಾಗಿ ನಮ್ಮಿಂದ ಮಾಡಿಸ್ತಾರೆ. ಅದರಿಂದನೇ ಗುರು ಯಾವಾಗಲೂ ನಮ್ಮ ಜೀವನದಲ್ಲಿ ಇರಲೇಬೇಕು ಸ್ನೇಹಿತರೆ. ಭಗವಂತ ಏನು ಗೊತ್ತಾ, ನಾವು ಏನು ಮಾಡಿರ್ತೀವಲ್ವ ಅದಕ್ಕೆ ಫಲ ಕೊಡ್ತಾರೆ. ಆದರೆ ಗುರು ಹಾಗಲ್ಲ. ನಮ್ಮಲ್ಲಿರುವ ಕೆಟ್ಟ ದೋಷಗಳನ್ನೇ ಆಗಲಿ ಪಾಪಗಳನ್ನೇ ಆಗಲಿ ಅವರು ಸ್ವೀಕಾರ ಮಾಡ್ತಾರೆ. ಈ ಭಗವಂತನಿಗೆ ಇಷ್ಟ ಆಗುವಂಥ ಕೆಲಸಗಳನ್ನು ನಮ್ಮಿಂದ ಮಾಡಿಸ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಯಾವ ರೀತಿ ನಡೆದುಕೊಳ್ಬೇಕು, ಆ ಭಗವಂತನ ಅನುಗ್ರಹ ಆಶೀರ್ವಾದವನ್ನು ನೀವು ಪಡ್ಕೊಳ್ಳಿಕ್ಕೆ ಯಾವ ರೀತಿ ನೀವಿರಬೇಕು ಅನ್ನೋದನ್ನು ನಮಗೆ ಕಲಿಸ್ತಾರೆ. ಅದರ ಮೂಲಕ ನಮಗೆ ಮಾರ್ಗದರ್ಶನ ಕೊಟ್ಟು ನಮ್ಮನ್ನು ಪಳಗಿಸಿ ನಮ್ಮನ್ನು ಸದ್ಗುಣಗಳುಳ್ಳ ಸಾತ್ವಿಕ ಮನೋಭಾವದ ಒಬ್ಬ ವ್ಯಕ್ತಿತ್ವ, ಒಳ್ಳೆಯ ವ್ಯಕ್ತಿತ್ವ ಇರುವ ಮಾನವೀಯತೆಯ ಗುಣಗಳನ್ನು ಹೊಂದಿದ ಒಬ್ಬ ವ್ಯಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ಆಗ ಭಗವಂತನಿಗೆ ಬೇರೆ ದಾರಿನೇ ಇರೋದಿಲ್ಲ. ಯಾಕಂದ್ರೆ ಅವನ ಆಶೀರ್ವಾದವನ್ನು ಪಡೆದುಕೊಳ್ಳಿಕ್ಕೆ ಸಮರ್ಥರಾಗಿರ್ತೀವಿ. ಆ ರೀತಿ ಆ ಗುರುವು ನಮ್ಮನ್ನು ಮಾರ್ಗದರ್ಶಿಸಿರ್ತಾರೆ. ಹಾಗಾಗಿ ನಮಗೆ ಏನು ಬೇಕೋ ಆಗ ಭಗವಂತ ನಮಗೆ ಎಲ್ಲವನ್ನ ಕೊಡ್ತಾ ಹೋಗ್ತಾನೆ. ಯಾಕಂದ್ರೆ ಆ ಭಗವಂತ ನೋಡ್ತಾನೆ ಇವನ ಹಿಂದೆ ಯಾರಿದ್ದಾರೆ ಅಂತೇಳಿ. ನಮ್ಮ ಹಿಂದೆ ಇರುವ ಆ ಗುರುವನ್ನ ನೋಡ್ತಾರೆ, ನಮ್ಮ ಮುಂದೆ ಇರುವ ಗುರುವನ್ನು ನೋಡ್ತಾರೆ, ನಮ್ಮ ಜೊತೆಗೆ ಸಾಕ್ತಾ ಇರುವ ಗುರುವನ್ನು ನೋಡ್ತಾರೆ. ಆ ಭಗವಂತ ಸಂತೃಪ್ತ ಮನೋಭಾವದಿಂದ ಗುರುವಿನ ಮಾರ್ಗದರ್ಶನದಲ್ಲಿ ಇವನು ಸಾಕ್ತಾ ಇದ್ದಾನೆ, ಗುರುವಿನ ನೆರಳಿನಲ್ಲಿ ಇವನಿದ್ದಾನೆ, ಗುರುವಿನ ಜೊತೆ ಇವನು ಸಾಕ್ತಾ ಇದ್ದಾನೆ, ಇವನಿಗೆ ಎಲ್ಲವನ್ನ ಕೊಡಬೇಕು ಅಂತೇಳಿ ಅವನು ಕೂಡ ಪ್ರಸನ್ನನಾಗಿ ನಮಗೆ ಎಲ್ಲವನ್ನ ಕೊಡ್ತಾನೆ. ಸ್ನೇಹಿತರೆ, ಭಗವಂತನಿಂದ ನಾವು ಈ ರೀತಿಯ ಒಂದು ಆಶೀರ್ವಾದವನ್ನು ಪಡ್ಕೊಳ್ಬೇಕು, ಎಲ್ಲವನ್ನ ನಾವು ಜೀವನದಲ್ಲಿ ಪಡ್ಕೊಳ್ಬೇಕು ಅನ್ನೋ ಆಸೆಯನ್ನು ಈಡೇರಿಸ್ಕೊಳ್ಬೇಕು ಅನ್ನೋದಾದರೆ ಖಂಡಿತ ನಾವು ಮೊದಲು ನಮ್ಮ ಬಾಬಾನ ಮಾರ್ಗದರ್ಶನದಲ್ಲಿ ನಾವು ಸಾಗಲೇಬೇಕು. ಅವರ ಇಚ್ಛೆಯಂತೆ ಒಳ್ಳೆಯ ಉದ್ದೇಶವನ್ನು ಹೊಂದಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಸೇವೆ ದಾನ ಧರ್ಮಗಳನ್ನು ಮಾಡಬೇಕು. ಕೈಲಾದಷ್ಟು ನಾವು ದಾನ ಧರ್ಮಗಳನ್ನು ಮಾಡಬೇಕು. ಕೊಡೋಕ್ಕಾಗಲಿಲ್ಲ ಅಂದರೆ ನನ್ನಿಂದ ಕೊಡೋಕ್ಕಾಗೋದಿಲ್ಲ ಅಂತೇಳಿ ವಿನಯವಾಗಿ ವರ್ತಿಸಬೇಕು. ಒಬ್ಬರ ಮನೆ ಎದುರಿಗೆ ಹೋಗಿ ಭಿಕ್ಷೆ ಕೊಡಿ ಅಂತ ಕೇಳೋದು ಅದು ಒಂದು ಸಂಚಿತ ಕರ್ಮವೇ. ಹಾಗಾಗಿ ಅವರ ಕರ್ಮದ ಪಾಲನ್ನು ನಾವು ತೆಗೆದುಕೊಳ್ಳೋದಕ್ಕಿಂತ ನಮ್ಮ ಹತ್ರ ಇದ್ದರೆ ಕೊಡಬೇಕು, ಇಲ್ಲ ಅಂದರೆ ವಿನಯವಾಗಿ ಇಲ್ಲಪ್ಪ ಮುಂದೆ ಹೋಗು ಅಂತ ಹೇಳಬೇಕು. ಯಾರೋ ಬಂದು ನಮ್ಮ ಹತ್ರ ಮದುವೆಗಾಗಿರ್ಬೋದು, ಆಪ್ರೇಷನ್ನಿಗಾಗಿರ್ಬೋದು, ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ, ಇಲ್ಲ ಮನೆ ಕಟ್ತಾ ಇದ್ದೀವಿ, ಸ್ವಲ್ಪ ಹಣ ಸಹಾಯ ಬೇಕು ಅಂದಾಗ ನಾವು ಕೊಡದೇ ಇರಬಾರ್ದು ಅಂತ ಹೇಳುತ್ತೆ ಶಾಸ್ತ್ರನೂ ಹೇಳುತ್ತೆ, ಕರ್ಮನೂ ಹೇಳುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಕೈಲಾದರೆ ಒಂದು 10,000ನಾದರೂ ಕೊಟ್ಟು ಕಳಿಸ್ಬೇಕು. ಅದಿಲ್ಲ ಅಂದರೆ ವಿನಯವಾಗಿ ನಮ್ಮ ಹತ್ರ ಇಲ್ಲ ಅಂತನಾದರೂ ಹೇಳಿ ಕಳಿಸ್ಬೇಕು. ಬಿಟ್ಟು ಇಟ್ಕೊಂಡು ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ ಅದು ಒಂದು ಕರ್ಮಕ್ಕೆ ದಾರಿಯಾಗತ್ತೆ. ಹಾಗಾಗಿ ಸ್ನೇಹಿತರೆ, ಜೀವನದ ಅತ್ಯಂತ ದೊಡ್ಡ ಗುರು ಅಂದರೆ ಸಮಯ. ಆ ಸಮಯ ಕಲಿಸಿದ ಪಾಠ ಯಾರೂ ಕಲಿಸಲು ಸಾಧ್ಯವಿಲ್ಲ. ಅಂದರೆ ನಾವು ಏನು ಈ ಸಮಯದಲ್ಲಿ ವರ್ತನೆ ಮಾಡಿರ್ತೀವಲ್ವ, ಆ ಸಮಯ ಮಗದೊಮ್ಮೆ ನಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತೆ ಕರ್ಮದ ಹೆಸರಲ್ಲಿ. ಹಾಗಾಗಿ ಜೀವನದಲ್ಲಿ ಆದಷ್ಟು ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ನಮ್ಗೆ ಯಾರೋ ಕೆಟ್ಟದನ್ನು ಬಯಸ್ತಾ ಇದ್ದಾರೆ ಅಂದರೆ ನಾವು ನಂಬಿರುವ ಗುರುಗಳ ಪಾದಗಳಲ್ಲಿ ಅದನ್ನು ನಾವು ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ಮಾಡಬೇಕು. ಅದನ್ನೇ ಮನಸ್ಸಿನಲ್ಲಿಟ್ಕೊಂಡು ಯಾವುದೇ ಕಾರಣಕ್ಕೂ ಕೊರಗಬಾರ್ದು. ಯಾಕಂದರೆ ಅವ್ರು ಏನೋ ಆಡಿ ನಗ್ತಾ ಇದ್ದಾರೆ ಅಂದರೆ ಅವರ ಕರ್ಮವನ್ನು ಅವ್ರು ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ ಹೊರತು ನಮ್ಮನ್ನು ಅವ್ರು ಯಾವುದೇ ರೀತಿ ಏನೂ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅದರಲ್ಲಿ ಪಾಲುದಾರರು ನಾವಲ್ಲ. ಅದಕ್ಕೋಸ್ಕರ ದುಃಖಿಸುವ ಅಗತ್ಯವೂ ನಮಗಿಲ್ಲ. ಅವ್ರು ಏನೋ ಮಾಡ್ತಾ ಇದ್ದಾರೆ, ಮಾತಾಡ್ಕೊಳ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ನಾವು ಚಿಂತೆನೂ ಮಾಡಬಾರ್ದು. ನಾವೇನಿದ್ರು ಭಗವಂತನ ಚಿಂತನೆಯನ್ನಷ್ಟೇ ಮಾಡಬೇಕು. ಆಗ ನಮ್ಮ ಚಿಂತನೆನ ಭಗವಂತ ಮಾಡ್ತಾನೆ ಸ್ನೇಹಿತರೆ. ಈ ಮಾತಿನಲ್ಲಿ ನಂಬಿಕೆ ವಿಶ್ವಾಸ ನಿಮಗಿದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.